ಸುಟ್ಟು ಬಾಲ್ ನೋಡ್ಕೋತೀವಿ ನಾವು. ಇಲ್ಲಿ ಬಂದ ಏನ್ ಹೇಳುತ್ತೆ? ಒಂದು ತಾಕತ್ತು ಬೇಕಲ್ಲ. ಇಲ್ಲೆಲ್ಲ ಸಾವಿರಾರು ಜನ ಎದಕ್ ಕುಂತಾರ ಇಲ್ಲಿ? ಪ್ರಭಾಕರ್ ಕೋರೆದ ಬಂದ್ ಮಾಡೈತಿ, ಶ್ರೀಮಂತ್ ಪಾಟೀಲ್ದ ಬಂದ್ ಮಾಡಿ, ಸುಡಾಕ ಐದ್ನೂರು ಜನ ಹೋಗಿದ್ರು ನೀನ್ ಹತ್ತನೇ ಅವ್ರು, ಅದನ್ನ ಬಂದ್ ಮಾಡಿ. ರಾಜ್ಯದಾಗ ಯಾವ ಚಾಲೂ ಮಾಡಂಗಿಲ್ಲ. ಕಬ್ಬಿನ ಟ್ರ್ಯಾಕ್ಟರ್ ನಂಬದ, ಗ್ಯಾಂಗ್ ನಂಬದ, ನಿನ್ನ ಫ್ಯಾಕ್ಟ್ರಿ ಕೆಲಸ ಮಾಡೋ ಕಾರ್ಮಿಕರು ನಮ್ಮವ್ರ, ನಿನ್ನ ಗಾಡಿ ಹೊಡೋ ಡ್ರೈವರ್ ನಮ್ಮ ರೈತನ ಮಗ. ಒಮ್ಮೆ ಕರೆ ಕೊಟ್ರ ರೋಡ್ ಮ್ಯಾಗ ನಿಂದಿರ್ಬೇಕಾಕೈತಿ ಅಷ್ಟ. ಹೋರಾಟ ಗಟ್ಟಿ, ಒಟ್ಟ ಏನು ಸರಂಗಿಲ್ಲ. ಯಾಕೆ ಸುಮ್ಮ ಅಲ್ಲಿ ಟ್ರ್ಯಾಕ್ಟರ್ ಚಾಲೂ ಆಯ್ತು, ಇಲ್ಲಿ ಟ್ರ್ಯಾಕ್ಟರ್ ಚಾಲೂ ಆಯ್ತು, ಬಂದ್ ಮಾಡೋದನ್ನ ಕೆಡಿವ ನೀನ್ ಉಳಿಸ್ಕೊಳ್ಳೋ ತಾಕತ್ ರೈತ ಸಂಘಕ್ಕೆ ಐತಿ. ಸುಮ್ಮ ಏನ್ ಮಾಡ್ಲತ್ತೀರಿ? ನೀನು ಓಪನ್ ಹೇಳಿಲ್ಲ ಇಲ್ಲಿ ಮೀಡಿಯಾದಾಗ, ಶ್ರೀಮಂತ ಪಾಟೀಲ್ ಫ್ಯಾಕ್ಟ್ರಿ ಚಲೋ ಆದ್ರೆ ಕಬ್ಬ ಸುಡ್ರಿಪ್ಪ, ಟ್ರ್ಯಾಕ್ಟರ್ ಕೆಡವ್ರಿ, ಅವ್ರ ಗೇಟಿಗೆ ಬೆಂಕಿ ಹಚ್ಚ್ರಿ, ನಮಗ್ ಸಂಬಂಧ ಇಲ್ಲ ತಿಳಿ. ಇದಕ್ಕಿಂತ ಏನ್ ದೊಡ್ಡದು ಹೇಳೋದೈತಿ? ಹೋರಾಟಗಾರ ಅದಿರಿ ಇಲ್ಲಿ, ಕಿಚ್ಚೈತಿ ಇಲ್ಲಿ ನಿಮಗೆಲ್ಲ, ಮತ್ತೆ ಗಟ್ಟಿ ಆಗಲ್ಲ.
ಮಾತಾಡಿಲ್ಲ ಹೇಳ್ಕೊಂಡ್ ನೋಡಕ್ಕಿರಿ ಅವ್ರು.
ಆಟೋ ಸ್ಟ್ಯಾಂಡ್ ಅವರು ವಕೀಲರು ಬೆಂಬಲ ಕೊಡಕತ್ತಾರ. ಇಲ್ಲಿ ನೋಡ್ರಿ, ಆಚಾರ್ಯ ಪಿ ಯು ಕಾಲೇಜ್ ಮೂಡಲಗಿ ಅವರು ಐದು ನೂರು ವಿದ್ಯಾರ್ಥಿಗಳನ್ನ ಯುವಕರನ್ನ ಕರ್ಕೊಂಡು ಬಂದು ನಿಮ್ ಹೋರಾಟಕ್ಕೆ ಬೆಂಬಲ ಕೊಡಕತ್ತಾರ. ಜೋರಾಗಿ ಚಪ್ಪಾಳೆ ಹೊಡೀರಿ. ಒಂದೂರಲ್ಲೋ ಪುಣ್ಯಾತ್ಮರ, ಇಡೀ ರಾಜ್ಯಕ್ಕೊಂದು ಬೆಂಕಿ ಹತ್ತೈತೆ, ಹೋರಾಟದ ಬೆಂಕಿ. ಹಿಂದ ನಂಜುಂಡ ಸ್ವಾಮಿ ಅವ್ರನ್ನ ಯಾರು ನೋಡಿರೋ ಇಲ್ಲೋ ಗೊತ್ತಿಲ್ಲ, ಹೋರಾಟ ನೋಡಿರಿಲ್ಲ ಗೊತ್ತಿಲ್ಲ. ನಂಜುಂಡ ಸ್ವಾಮಿ ಅವರ ಹೋರಾಟವನ್ನ ಬದಲಾವಣೆ ಮಾಡ್ತಕ್ಕಂತ ಕಿಚ್ಚ ಗುರ್ಲಾಪುರ ಕ್ರಾಸ್ನಾಗ ಹತ್ತೈತಿ. ರೈತರ ಜಾತಿ, ಮತ, ಪಂಥ, ಪಕ್ಷ ಎಲ್ಲಾ ಮರ್ತಿಲಿ ಬರಕತ್ತಾರ. ಎಲ್ಲಾ ರಾಜಕೀಯ ಮುಖಂಡರಿಗೆ ಸ್ವಾಗತ ಕೊಡ್ತೀವಿ. ರಾಜಕೀಯ ಮಾತಾಡಂಗಿಲ್ಲ, ರೈತರು ಅಷ್ಟ ಮಾತಾಡುದು. ಯಾರು ಬೇಕಾದ್ರೂ ಬರು, ನಿನ್ನ ವೇದಿಕೆ ಮ್ಯಾಗ ನೀ ಯಾರಿಗೆ ಬೇಕಾದ್ರೂ ಟೀಕಾ ಮಾಡ್ಕೋ, ಬಟ್ ರಾಜಕೀಯವ್ರು ಎಲ್ಲರಿಗೂ ಮುಕ್ತ ಅವಕಾಶ ಐತಿ. ಕಬ್ಬಿಂದ ಮಾತಾಡುದು, ಬಿಲ್ಲಿನ ಬಗ್ಗೆ ಅಷ್ಟ ಮಾತಾಡುದು. ನಿನ್ ಜಾತಿ, ಧರ್ಮ, ರಾಜಕೀಯ ಬಗ್ಗೆ ಒಟ್ಟ ಮಾತಾಡಂಗಿಲ್ಲ. ಯಾರು ಬಂದ್ರು ಸಹಿತ. ನೋಡ್ರಿ, ಇಲ್ಲಿ ಯಾದಗಿರಿಯಿಂದ ಬಂದಾರ.